Hi hello friends, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಬಿರಂಜಿ ಅನ್ನವನ್ನು ಯಾವ ಥರ ಮಾಡೋದಂತೇಳಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ಈಸಿಯಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಿರಂಜಿ ಅನ್ನ ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ತೋರಿಸ್ತೀನಿ ನೋಡಿ. ಇದಕ್ಕೆ ನಾನು ಒಂದು 10ರಿಂದ 12ರಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಅರ್ಧ ಮಿಕ್ಸರ್ ಜಾರಿಗೆ ರುಬ್ಲಿಕ್ಕೆ ತೊಗೊತೀನಿ. ಹಾಗೆಯೇ ಒಂದು ಅರ್ಧವನ್ನು ನಾನು ಒಗ್ಗರಣೆಗೆ ತೊಗೊತಾ ಇದ್ದೀನಿ. 2ರಿಂದ 3ರಷ್ಟು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದೆರಡು ಬೆಳ್ಳುಳ್ಳಿ, ಅಡುಗೆ ಎಣ್ಣೆ 2 ಚಮಚ, 1 ಚಮಚದಷ್ಟು ಬಡೆ ಸೋಪು, ಹಾಗೆಯೇ 1 ಚಮಚದಷ್ಟು ಜೀರಿಗೆ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, 1 ಇಂಚಿನಷ್ಟು ಶುಂಠಿ, ಒಂದೆರಡು ಏಲಕ್ಕಿ, ಹಾಗೆಯೇ ಸ್ವಲ್ಪ ಚಕ್ಕೆ, ಒಂದು 7ರಿಂದ 8 ಲವಂಗ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಅರ್ಧದಷ್ಟು ಹಸಿಮೆಣಸಿನ್ಕಾಯಿ, ಅಥವಾ ನೀವು ಒಂದು 8 ಹಸಿಮೆಣಸಿನ್ಕಾಯಿ ತೊಗೊಂಡ್ರಿ ಅಂದರೆ ಅದರಲ್ಲಿ ಒಂದು ಅರ್ಧದಷ್ಟು ನೀವು ಇದರಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚಿಕ್ಕದಾಗಿ ಅಂದರೆ ನುಣ್ಣಗೆ ಪೇಸ್ಟನ್ನು ರುಬ್ಬಿ ಇಟ್ಕೊತೀನಿ. ಇವಾಗ ನಾನು ತೊಗೊಂಡಿದ್ದೀನಲ್ಲ, ಇವಿಷ್ಟು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು 1 ಸೇರು ಅಕ್ಕಿಯ ಬಿರಂಜಿ ಅನ್ನಕ್ಕೆ ಬೇಕಾಗತ್ತೆ. ಇವಿಷ್ಟು ನಿಮಗೆ ಬೇಕಾಗತ್ತೆ. ನೀವು ಇಲ್ಲ ಸ್ವಲ್ಪ ಕಡಿಮೆ ಮಾಡ್ತೀನಿ ಅಂದರೆ ಇದರಲ್ಲಿ ನೀವು ಹಾಫ್ ಹಾಫ್ನ ತೊಗೊಬೋದು. ಸೇರಿನ ಲೆಕ್ಕ ಎಲ್ಲ ಗೊತ್ತಾಗಲ್ಲ, ಕೆಜಿ ಪ್ರಮಾಣದಲ್ಲಿ ಹೇಳಿ ಅಂತಂದರೆ ಇವಾಗ ನಾನು ಪ್ರಿಪೇರ್ ಮಾಡ್ತಾ ಇರೋದು 1 ಕೆಜಿಗಿಂತನೂ ಸ್ವಲ್ಪ ಕಡಿಮೆ ಆಯಿತಾ. ಈ ಅಳತೆಯಲ್ಲಿ ನಾನು ಬಿರಂಜಿ ಅನ್ನವನ್ನು ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ಇವಾಗ ನಾನು ಮಿಕ್ಸರಲ್ಲಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೀವು ಬಿರಿಯಾನಿಗಳನ್ನ ತಿಂದಿರ್ತೀರಿ, ಕುಷ್ಕ ರೈಸ್ ತಿಂದಿರ್ತೀರಿ, ಜೀರಾ ರೈಸ್ ತಿಂದಿರ್ತೀರಿ. ಬಟ್ ನೀವು ಈ ಕಡೆ ಉತ್ತರ ಕರ್ನಾಟಕದ ಕಡೆ ಬಂದರೆ ನಿಮಗೆ ಬಿರಂಜಿ ಅನ್ನ ತಿನ್ನಲಿಕ್ಕೆ, ಟೇಸ್ಟ್ ಮಾಡಲಿಕ್ಕೆ ಸಿಕ್ಕಿರುತ್ತೆ ಅಲ್ವಾ. ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಲಿ ಅಂಥೇಳಿ ನಾನು ಈ ರೆಸಿಪಿನ ಸ್ಪೆಷಲಾಗಿ ನಿಮಗೆಲ್ರಿಗೂ ಕೂಡ ಖುದ್ದು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಕುಕ್ಕರಿಗೆ 2 ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನು ಇದಕ್ಕೆ ಪಲಾವ್ ಎಲೆ ಅಥವಾ ವಾಸನೆ ಎಲೆ ಅಥವಾ ಬಾಸ್ಕ ಪತ್ತ ಅಂತ ಕೂಡ ಕರೀತಾರೆ, ಇದನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾನು ಸ್ವಲ್ಪ ಅಂದರೆ 1 ಚಮಚದಷ್ಟು ಜೀರಿಗೆ, ಹಾಗೆಯೇ 1 ಚಮಚದಷ್ಟು ಬಡೆ ಸೊಪ್ಪನ್ನ ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಜೀರಿಗೆ ಸ್ವಲ್ಪ ಕಂಪು ಘಮ ಘಮ ಅಂತ ಬರ್ತಾ ಇದೆ. ಇದಕ್ಕೆ ನಾನು 4ರಿಂದ 5 ಹಸಿಮೆಣಸಿನ್ಕಾಯಿನ ಮಧ್ಯೆ ಸೀಳ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾನು 2ರಿಂದ 3 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನಮ್ಮನೆಗೆ ಯಾರೇ ಗೆಸ್ಟ್ಗಳು ಬಂದರೂ ಕೂಡ ನಾವು ನಾನ್ ವೆಜ್ನ ಮಾಡಿದಾಗ ಬಿರಂಜಿ ಅನ್ನವನ್ನೇ ಮಾಡು ಅಂತ ಹೇಳ್ತಾರೆ. ಯಾಕಂದರೆ ತುಂಬ ಚೆನ್ನಾಗಿರತ್ತೆ ಚಿಕನ್ ಜೊತೆಗೆ ಇದು ಒಳ್ಳೆ ಕಾಂಬಿನೇಷನ್. ನಾನು ಸಾಗರಕ್ಕೆ ಹೋದಾಗ ಕೂಡ ಅಮ್ಮನಿಗೆ ಸ್ಪೆಷಲಾಗಿ ಈ ಥರ ಬಿರಂಜಿ ಅನ್ನ ಹಾಗೆ ಚಿಕನ್ನ ಮಾಡಿಕೊಡ್ತೀನಿ. ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಮತ್ತು ಖಾರದಲ್ಲಿ ನಾನು ಇದನ್ನೇ ಸ್ಪೆಷಲ್ ಆಗಿ ಇಷ್ಟೇ ಹಾಕ್ರಿ ಅಂತ ಹೇಳೋದಿಲ್ಲ.
ಉಪ್ಪು ಮತ್ತು ಖಾರವನ್ನು ಸ್ಪೆಸಿಫಿಕ್
ಯಾಕಂದರೆ ಕೆಲವೊಬ್ಬರು ಉಪ್ಪು ಖಾರ ತುಂಬ ಯಥೇಚ್ಛವಾಗಿ ತಿಂತಾರೆ, ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ಲೈಟಾಗಿ ಇರಬೇಕು. ಹಾಗಾಗಿ ನಿಮಗೆ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಖಾರವನ್ನು ರೆಸಿಪಿಗಳಲ್ಲಿ ನೀವು ಆ್ಯಡ್ ಮಾಡ್ಕೊಬೋದು. ಇವಾಗ ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದೇ ಸಮಯಕ್ಕೆ ನಾನೀಗ ರುಬ್ಕೊಂಡಿರುವಂತಹ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ಥರ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನನ್ನ ಚಾನಲ್ನಲ್ಲಿ ನೀವೇನಾದರೂ ಫಸ್ಟ್ ಟೈಮ್ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ, ಆಯಿತಾ? ಹಾಗೆಯೇ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಲೈಕ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಮಸಾಲೆಯನ್ನು ನಾನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ನಾನು ಅಕ್ಕಿನ ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ ತೊಳೆದು, ಇದನ್ನು ಈಗ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ನಿಮಗೆ ಹೇಳಿದ್ನಲ್ಲ, ನಾನು 1 kg ಅಕ್ಕಿ ಅಥವಾ 1 ಸೇರು ಅಕ್ಕಿನ ಬಿರಂಜಿಯನ್ನು ನಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಥರ ಹೆಚ್ಚಿಗೆ ಮಸಾಲೆ ಕೂಡ ಹಾಕಿಲ್ಲ, ನೀವು ವಿಡಿಯೋದಲ್ಲಿ ನೋಡಿರಬಹುದು. ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಟಿಪ್ಸ್ನ ನಿಮಗೆ ಕೊಡ್ತಾ ಇದ್ದೀನಿ. ನೀವು ರೈಸ್ನ ರೆಸಿಪಿಗಳನ್ನ ಟ್ರೈ ಮಾಡಬೇಕಾದ್ರೆ ಏನು ಮಾಡಬೇಕಂದ್ರೆ, ಈ ಥರ ನೀವು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿನ ಹಾಕ್ತಿರಲ್ಲ, ಅಕ್ಕಿನ ಹಾಕಿ ಒಂದೆರಡು ನಿಮಿಷ ನೀವು ಹಾಗೆಯೇ ಫ್ರೈ ಮಾಡ್ಕೊಬೇಕಾಗತ್ತೆ. ತಕ್ಷಣ ನೀರು ಹಾಕಬಾರ್ದು, ಆಯಿತಾ? ಯಾಕಂತಂದರೆ ನಾವು ಈಗ ಫಂಕ್ಷನ್ಗಳಲ್ಲೆಲ್ಲ ನೀವು ನೋಡಿರಬಹುದು, ಅಕ್ಕಿನ ತೊಳೆಯೋದಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಹಾಕ್ತಾರೆ. ನಾವು ಆ ಥರ ಹಾಕೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ನಾವು ಎಣ್ಣೆಲೆ ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಕೊನೆಯದಾಗಿ ನಾನು ಹಸಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಉದುರಿಸ್ತಾ ಇದ್ದೀನಿ. ಇದನ್ನು ಉದುರಿಸ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಂಡು 1ರಿಂದ 2 ಸೀಟಿಯನ್ನು ಹೊಡೆಸಿದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಬಿರಂಜಿಯನ್ನು ನಿಮಗೆ ತಕ್ಷಣ ರೆಡಿಯಾಗುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಬಿರಂಜಿ ಅನ್ನವನ್ನು ನೀವು ಮಸ್ಟ್ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಾಗಿತ್ತು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸ್ಬೇಕು. ಇವಾಗ ನೋಡಿ, ಕುಕ್ಕರ್ 2 ಸೀಟಿ ಆಗಿದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಘಮ ಘಮ ಅಂತ ಇದೆ ಬಿರಂಜಿ ಅನ್ನ, ಸೂಪರಾಗಿ ರೆಡಿಯಾಗಿ ಬಂದಿದೆ. ಬಿರಂಜಿ ಅನ್ನಕ್ಕೆ ನಾನಿವತ್ತು ಚಿಕನ್ ಸುಕ್ಕನ ರೆಡಿ ಮಾಡಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ನಾನು ಸ್ಪೈಸಿ ಕಬಾಬ್ ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ನೋಡಿ, ನಿಮಗೆ ಸರ್ವಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಸಖತ್ತಾಗಿ ಉತ್ತರ ಕರ್ನಾಟಕದ ಬಿರಂಜಿಯನ್ನು ರೆಡಿಯಾಗಿದೆ. ಹೇಗಿದೆ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ಲ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಳಿ ನನಗೆ ರೆಸಿಪಿ ಯಾವ ಥರ ಬಂದಿತ್ತು ಅಂತ ಹೇಳ್ಬಿಟ್ಟು. I hope ಇವತ್ತಿನ ವಿಡಿಯೋ ನಿಮಗೆಲ್ಲರೂ ಕೂಡ ತುಂಬ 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 ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.